Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನು ಟೂ ಡೇಸಿಂದ ವ್ಲಾಗ್ನೇ ಮಾಡೋಕ್ಕಾಗ್ತಾಯಿಲ್ಲ because Pramod ಅವ್ರಿಗೆ ಹುಷಾರಿಲ್ಲ. ನಾನು ಈ ಕಡೆ ಅಪ್ಪನೂ ನೋಡಿಕೊಂಡು, ಗೊಂಬೆನೂ ನೋಡಿಕೊಂಡು, ಪ್ರಮೋದ್ ಅವ್ರನ್ನೂ ನೋಡಿಕೊಂಡು, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸ್ವಲ್ಪ ರಿಸ್ಕಿ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಬೇಡ, ವ್ಲಾಗ್ನೇ ಸ್ಟಾಪ್ ಮಾಡೋಣ ಒನ್ ಟೂ ಡೇಸು, ಇವರೆಲ್ಲ ಆರಾಮಾಗಿ ಹುಷಾರಾಗಲಿ, ಆಮೇಲೆ ಆ ವ್ಲಾಗ್ನ ಮಾಡೋಣ ಅಂದ್ಬಿಟ್ಟು ಇವತ್ತು ಶುರು ಮಾಡ್ತಾಯಿದ್ದೀನಿ. ಇವಾಗ ಫೀಲ್ ಬೆಟರ್ ಆಗಿದ್ದಾರೆ. ಅವ್ರಿಗೆ ನೆಗಡಿ ಬಂದ್ಬಿಟ್ಟು ಫೀವರ್ಗೆ ಟರ್ನ್ ಆಗಿಬಿಟ್ಟಿತ್ತು. ಅದು ಫುಲ್ಲು ಶೀನಿ ಶೀನಿ ನನಗೂ ಒಂದು ಸ್ವಲ್ಪ ನೆಗಡಿ ಹತ್ಕೊಂಡ್ಬಿಟ್ಟಿತ್ತು. ನಾನು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಫುಲ್ಲು ಬೆನ್ನಿಟ್ಕೊಂಡ್ಬಿಟ್ಟಿದ್ದೆ. ಕೋಲ್ಡ್ಗೆ ಅಥವಾ ನಾನು ಕುತ್ಕೊಂಡು ಬಟ್ಟೆ ವಾಶ್ ಮಾಡಿದ್ನ ಅದಕ್ಕೆ ಏನೂ ಗೊತ್ತಿಲ್ಲ. ಸೊ ನಾನೇನೇನೋ ಬ್ರಿಲಿಯಂಟು ತಲೆನ ಓಡಿಸಿ ನಮ್ಮನೆ ಮೇಡನ್ನ ನಾವು ತೆಗೆದಾಕಿದ್ವಿ. ಸೊ ಬೇಡ ಇನ್ನು ಮುಂದೆ, ಸೊ ಆಗುತ್ತೆ ಏನೋ ಒಂದು ಅಂದ್ಕೊಂಡು ಮೇಡ್ ಬರ್ತಾ ಇರಲಿಲ್ಲ ನಮ್ಮ ಮನೆಗೆ. ಡಿಸೆಂಬರ್ ಫಸ್ಟ್ ವೀಕಲ್ಲೇ ನಾವು ಬೇಡಮ್ಮ ಅಂತ ಹೇಳಿದ್ವಿ. ಅವರು ಬರ್ತಾ ಇಲ್ ಇರಲಿಲ್ಲ. ಅದಾದಮೇಲೆ ಪ್ರಮೋದ್ ಅವರೇನೆ ನಂಗೆ ಹುಷಾರಿರ್ಲಿಲ್ಲ, ಹಾಸ್ಪಿಟಲ್ ಅದು ಇದು ಡೆಲಿವರಿ ಅಂದ್ಕೊಂಡು ಮನೇಲಿ ಯಾರೂ ಇರ್ತಿರ್ಲಿಲ್ಲ. ಅವ್ರಿಗೆ ಸುಮ್ಮನೆ ನಾವು ಪೇ ಮಾಡಬೇಕಾಗುತ್ತೆ ಕೆಲಸ ಮಾಡಿಸ್ಕೊಂಡಿಲ್ಲ ಅಂದ್ರೂ ಅಂದ್ಬಿಟ್ಟು, ಸೊ ನಮ್ಮ ಮೇಡನ್ನ ತೆಗ್ದಾಕಿದ್ವಿ. ಇವಾಗ ನಾನೇ ಬಟ್ಟೆ, ಪಾತ್ರೆ, ಕಸ, ಮನೆ ಅಂದ್ಕೊಂಡು ಕೆಲಸ ಮಾಡಿ ಫುಲ್ಲು ಇಲ್ಲಿ ಅನಸ್ತೇಶ ಕೊಟ್ಟಿರೋದು ಪೇಯ್ನ್ ಬಂದು ಇಲ್ಲಿಂದ ಸೊಂಟದವರೆಗೂ ಎಳೀತಾ ಇದೆ. ಆಮೇಲೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಿದ್ರಲ್ಲ, ಸೊ ಅದು ಎಲ್ಲ ಒಂದು ಸ್ವಲ್ಪ ಪೇಯ್ನ್ ಶುರು ಆಗ್ತಾ ಇದೆ. ಸಿ ಸೆಕ್ಷನ್ ಮಾಡಿರೋದ್ರ ಮೇಲ್ಗಡೆ ಸ್ಕಿನ್ನು ಪೇಯ್ನ್ ಎಲ್ಲ ಬರ್ತಾ ಇದೆ. ಕಂಟಿನ್ಯೂಸ್ ಆಗಿ ಟೂ ಡೇಸ್ ಕೆಲಸ ಮಾಡಿಬಿಟ್ನಲ್ಲ, ಅದು ಆಗದೇನೆ ಪೇಯ್ನ್ಗೆ ಸ್ವಲ್ಪ ಫೀವರ್ ಬಂದಂಗಾಗಿ ನೈಟು ನಾನು ದಿವ್ಯ ಸಿಸ್ಟರ್ಗೆ ಅಳ್ಕೊಂಡು ಮೆಸೇಜ್ ಮಾಡಿದ್ದೆ, ಇಲ್ಲ ನನಗೆ ಆಗ್ತಾಯಿಲ್ಲ, ನಾಳೆ ಬಂದ್ಬಿಡ್ತೀನಿ ನಾನು ಹಾಸ್ಪಿಟಲ್ಗೆ ಅಂದ್ಬಿಟ್ಟು. ಸೊ ಆಯಿತು ಬನ್ನಿ ಅಂದ್ಬಿಟ್ಟು ಅವ್ರು ಕಾಲ್ ಮಾಡಿದರು. ಒನ್ ಓ ಕ್ಲಾಕಿಗೆ ಡಾಕ್ಟರ್ ಹೊರಟೋಗ್ತಾರೆ, ಮ್ಯಾಮ್ ಇರಲ್ಲ, ನೀವು ಬೇಗನೆ ಬನ್ನಿ, ಪೇಯ್ನ್ ಅಂತಿದ್ರಲ್ಲ ಅಂದ್ಬಿಟ್ಟು ಪಾಪ ಕಾಲ್ ಮಾಡಿದರು. ಸೊ ತುಂಬ ಕೇರ್ ಮಾಡ್ತಾರೆ ಅವರು. ಅದಕ್ಕೆ ಅಯ್ಯೋ ಎಲ್ಲರ ವಾಯ್ಸ್ ಕೇಳೋ ಗೊತ್ತಾಯಿತು ನಾನು ಇನ್ನೂ ಹುಷಾರಾಗಿಲ್ಲ ಅಂದ್ಬಿಟ್ಟು ಅವ್ರಿಗೆ, ಇಲ್ಲ ಸಿಸ್ ನಾನು ಬರ್ತೀನಿ, ಹೊರಡ್ತೀನಿ, because ನಾನು ಸ್ನಾನ ಮಾಡಿ ರೆಡಿಯಾಗಿ ಗೊಂಬೆಗೆ ರೆಡಿ ಮಾಡಿ ಅಪ್ಪು ಕಳಿಸಿ ಟಿಫನ್ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು, ನಾನು ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ, ಹೊರಡ್ತೀನಿ ಅಂತ ಅಂದೆ. ಸರಿ ಆಯಿತು ಬನ್ನಿ ಅಂತ ಅಂದರು. ಸೊ ಹೇಗಿದೆಯಮ್ಮ?
ಹಾಂ, ಚೆನ್ನಾಗಿದ್ದೀನಿ ಇವಾಗ, ಓಕೆ.
ಅವ್ರಿಗಿನ್ನೂ ಒಂದು ಸ್ವಲ್ಪ ವಾಯ್ಸ್ ಎಲ್ಲ not okay. ನಾನು ಹಂಗೂ ಹೇಳಿದೆ, ನೀನೇ ವೀಡಿಯೋ ಮಾಡು, ನನಗೂ ಫೀಲಿಂಗ್ ಬೆಟರ್ ಇಲ್ಲ, ನೀವೇ ಮಾಡಿ ಅಂತಲೇ ಹೇಳಿದೆ. ಅವರೆಲ್ಲ ಚಿನ್ನಿ ನೀನೇ ಮಾಡು ಹೆಂಗಾದರು ಅಂತ ಅಂದರು. ಸೊ ಅದಕ್ಕೇ ನಾನೇ ಶುರು ಮಾಡ್ತಾಯಿದ್ದೀನಿ. ಸೊ ನಮ್ಮನೆ ಕೆಲಸ ನಾವೇ ಮಾಡಬೇಕು, ಬೇರೆಯವ್ರು ಮಾಡಿಕೊಡ್ತಾರ ಇಲ್ಲ, ನಮ್ಮ ಮಕ್ಕಳು ನಾವೇ ನೋಡ್ಕೋಬೇಕು. ಸೊ ನೋಡ್ಕೋತೀನಿ, ದೇವರು ಶಕ್ತಿ ಒಂದು ಕೊಟ್ಟರೆ ಸಾಕು ನನಗೆ, ಯಾವುದೇ ರೀತಿ ಪೈನ್ ಬರ್ದಂಗೆ. ಪ್ರಮೋದವ್ರು ಹಂಗೂ ಬೈ ಬೈತಾ ಇದ್ರು, ಒಂದು ತಿಂಗಳಿಗೆ ಬಾಣಂತಿ ಹೆಂಗಿರಬೇಕು, ಸೊ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮಾಡ್ತಾಯಿದ್ಯಾ ನಾರ್ಮಲಾಗಿ, ನೀನು ನೀನು ರೆಸ್ಟ್ ಮಾಡಲಿಲ್ಲ ಅಂದರೆ ಮುಂದಕ್ಕೆ ಕಷ್ಟ ಆಗುತ್ತೆ ಅಂದರು. ಸೊ ನಾನು ಕಂಟಿನ್ಯೂಸಾಗಿ ಅದು ಬಟ್ಟೆ ಪಾತ್ರೆ ಕಸ ಮನೆ ಅಂತ ಶುರು ಮಾಡಿದ್ನಲ್ಲ, ಸೊ ಅದು ಸಿಕ್ಕಾಪಟ್ಟೆ ಪೇಯ್ನ್ ಶುರು ಆಗೋಯ್ತು. ಈಗ ನಾನು ನಾನು ಆಗದೇ ಇರೋ ಟೈಮಲ್ಲಿ ಅಂಥ ಕಷ್ಟ ಕಾಲದಲ್ಲಿ ನನಗಾಗಿರೋದು ನನ್ನ ಗಂಡ ಮಾತ್ರ ಗೈಸ್. ನನ್ನ ಗಂಡ ಬಿಟ್ಟು ನನಗೆ ಯಾರೂ ಆಗಿಲ್ಲ. ಈಗ ಅವ್ರು ಹುಷಾರಿಲ್ಲ, ಆ ಟೈಮಲ್ಲಿ ಹೆಂಡ್ತಿ ನಾನು ನಾನು ನೋಡ್ಕೊಳ್ಳೋ ಕರ್ತವ್ಯ ನಂದು, ನನಗಾಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ನಾನು ಅಷ್ಟ ಕ್ರಿಟಿಕಲಲ್ಲಿ ನನಗೆ ನನ್ನ ಗಂಡ ಆಗಿದ್ದಾರೆ ಅಂದರೆ ಈ ಸಿಚುವೇಷನಲ್ಲಿ ನಾನು ಅವ್ರಿಗಾಗಬೇಕು. ಅವ್ರಿಗೆ ಅಷ್ಟು ಹುಷಾರಿಲ್ಲ, ಎದ್ದು ಅವರು ಕೆಲಸ ಮಾಡೋಕ್ಕೂ ಶಕ್ತಿ ಕೊಡ್ತಾಯಿಲ್ಲ, ಅಷ್ಟು ಫೀವರ್ ಅವರಿಗೆ. ನನಗೆ ಗೊತ್ತಾಗೋಯ್ತು ಗೈಸ್, ನಾನು ಯಾವಾಗ ನಾನು ಕನ್ಸೀವಲ್ಲಿದ್ದಾಗ, ಅಂದರೆ ಪ್ರೆಗ್ನೆಂಟಲ್ಲಿದ್ದಾಗ ಅಡ್ಮಿಂಟ್ ಆಗಿದೆ ನೋಡಿ, ಡಿಸೆಂಬರು ಟ್ವೆಂಟಿ ಏಯ್ತ್ ಅನ್ನಂಗೆ ನಾನು ಅಡ್ಮಿಂಟ್ ಆಗಿದ್ದೆ. ಅವತ್ತೇ ನನಗೆ ಗೊತ್ತಾಯಿತು, ನಿನಗೆ ನಿನ್ನ ಗಂಡ ಬಿಟ್ಟರೆ ಇನ್ಯಾರೂ ಆಗಲ್ಲ, ಯಾರ ಬಗ್ಗೆನೂ ನೀನು ತಲೆ ಕೆಡಿಸ್ಕೊಳ್ದೆ ನಿನ್ನ ಗಂಡನ ಬಗ್ಗೆ ಕಾನ್ಸಂಟ್ರೇಷನ್ ಮಾಡು ಅಂತ ಅವತ್ತಿನ ದಿನ ಗೊತ್ತಾಯಿತು. Because ನನಗೆ ಅವತ್ತು ಎದ್ದೇಳೋಕ್ಕೂ ಶಕ್ತಿ ಕೊಡ್ತಾಯಿಲ್ಲ ಪ್ರೆಗ್ನೆಂಟಲ್ಲಿ. ಡಾಕ್ಟರ್ ಹೇಳ್ಬಿಟ್ಟಿದ್ರು ಡೆಲಿವರಿ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ, ಸೆವೆನ್ ಮಂತ್ಸ್ ಅಂದರೆ ಸೆವೆನ್ ಮಂತ್ಸು ಏಯ್ಟ್ ಮಂತ್ಸು ಏನೋ ಇತ್ತು ಅವಾಗ ನನಗೆ, ಆದರೂ ಆಗ್ಬೋದು ಅಂತ ಹೇಳಿದರು. ಅಂಥ ಟೈಮಲ್ಲಿ ನನ್ನ ಗಂಡ ಬಿಟ್ರೆ ನನಗೆ ಇನ್ನು ಯಾರೂ ಆಗಿಲ್ಲ. ಸೊ ಅದಕ್ಕೋಸ್ಕರ ಈ ಟೈಮಲ್ಲಿ ನನಗೆ ಆಗುತ್ತೋ ಬಿಡುತ್ತೋ, ನಾನು ಅವ್ರನ್ನ ನೋಡ್ಕೊಳ್ಳೇಬೇಕು, ದೇವ್ರಿಗೆ ಶಕ್ತಿ ಕೊಡು ಅಂದ್ಬಿಟ್ಟು ಎರಡು ದಿನ ಕೆಲಸ ಮಾಡಿದೆ. ಈಗ ನೋಡಿದ್ರೆ ನಾನೇನೇ not okay ಅನ್ನಂಗೆ ಆಗ್ಬಿಟ್ಟಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ, ನೋಡೋಣ, ಡಾಕ್ಟ್ರ್ ಹತ್ರ ಹೇಳ್ತೀನಿ, ಇರೋದನ್ನೇ ಹೇಳ್ತೀನಿ, ಈ ಥರ ಕ್ಲಾತ್ ಎಲ್ಲ ಒಗ್ದೆ ಅಂತಲೇ ಹೇಳ್ತೀನಿ. ಅವರು I think ಬೇಜಾರು ಮಾಡ್ಕೋತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ನೋಡೋಣ ಗೈಸ್, ಬನ್ನಿ. ತಿರ್ಗೋಕ್ಕೂ ಆಗ್ತಿಲ್ಲ, ಅಷ್ಟು ಪೇಯ್ನು ನನಗೆ. ಹೆಂಗಂದ್ರೇ ಇಲ್ಲಿಂದ ಸೊಂಟದವರೆಗೂ ಎಳೀತಾ ಇದೆ, ಅನಸ್ತೇಷ್ಯ ಕೊಟ್ಟಿರೋದು ಫುಲ್ಲು ಹಿಂಗೆ ಎಳೀತಾ ಇದೆ. ನೋಡೋಣ ಡಾಕ್ಟರ್ ಏನು ಹೇಳ್ತಾರೋ ಗೊತ್ತಿಲ್ಲ, ಹೋಗ್ಬಿಟ್ಟು ತೋರಿಸ್ಕೊಂಡು ಬರೋಣ. ಹೊರಡೋಣ ರೀ. ಎಸ್ ಗೈಸ್, ಹೊರಟ್ವಿ, ಒಂದು ಹೋಗ್ತಾ ಇದ್ದೀವಿ. ನನಗೆ ಭಯ, ಡಾಕ್ಟರ್ ಏನು ಹೇಳ್ತಾರೆ, ಇವ್ರು ಬೇರೆ ಎದುರಿಸಿದ್ದಾರೆ. ಹೇಳ್ತೀನಿ ಹೇಳ್ತೀನಿ ನಾನು ನಿಮಗೆ ಚಾಡಿ ಹೇಳ್ತೀನಿ ಡಾಕ್ಟರ್ಗೆ ಅಂತ. ಹಂಗೂ ಹೇಳಿದ್ರು, ಪರವಾಗಿಲ್ಲ ನಂಗೆ ಹುಷಾರಿಲ್ಲ ಅಂದ್ರೂ ನಾನು ಬಾಣಂತನ ಮಾಡ್ತೀನಿ, ನೀನು ಆರಾಮಾಗಿ ಮಲ್ಕೊಂಡಿರು ಅಂತಾರೆ. ಬಟ್ ಹೆಂಗೆ ಗೈಸ್, ಅವ್ರಿಗೆ ಹುಷಾರಿಲ್ಲ ಅಂದ್ರೂ ನಾನು ನೋಡ್ಕೊಂಡು ಸುಮ್ಮ ಕೂತಿರೋದು ಚೆನ್ನಾಗಿರಲ್ಲ. ನಾನು ಅಂಥ ಟೈಮಲ್ಲಿ ನೋಡ್ಕೊಂಡಿದ್ದಾರೆ ಅಂದರೆ ನಾನು ನೋಡ್ಕೊಳ್ಳೋ ಕರ್ತವ್ಯ ನಂದು. ಸೊ ಏನು ಮಾಡ್ಕಲೆ ಮಾತಾಡ್ರಿ ಏನಾರು, ನಮ್ಮ ವ್ಯೂವರ್ಸ್ ಕೇಳ್ರಿ.
ಏನು ಹುಷಾರಿಲ್ಲ ಅಂದರೆ ಜ್ವರ ಅಷ್ಟೇ, ಜ್ವರ ಕೋಲ್ಡು. ಅದು ಎರಡು ದಿನ ಅಂತೂ ಇದ್ದೇ ಇರುತ್ತೆ. ಅದು ಈ ವೆದರ್ಗೆ ಜ್ವರ ಕೋಲ್ಡ್ ಬಂದರೆ ಬೇಗ ಹೋಗಲ್ಲ. ಸೊ ಕಂಟಿನ್ಯೂಸ್ ಮೂರು ದಿನ ಇದ್ದರೆ ಬ್ಲಡ್ ಚೆಕಪ್ ಮಾಡಿಸ್ಬೇಕು ಅಂತಾರೆ. ನಂಗೆ ಫಸ್ಟೇ ಇಂಜೆಕ್ಷನ್ನು ಬ್ಲಡ್ ತೆಗಿಯೋದು ಅಂತೆಲ್ಲ ಭಯ. ನಾನು ಅದಕ್ಕೆ ಎಷ್ಟೇ ಕಷ್ಟ ಆದ್ರೂ ನಾನು ಟ್ಯಾಬ್ಲೆಟ್ ತಿಂದ್ಬಿಡ್ತೀನಿ ಹೊರತು ಇಂಜೆಕ್ಷನ್ನು ಈ ಬ್ಲಡ್ ಚೆಕಪ್ಪು ಅದೆಲ್ಲ ನನಗೆ ಯಪ್ಪ ಒಂಥರ ಅನಿಸುತ್ತೆ.
ಅವ್ರ ವಾಯ್ಸ್ ನೋಡಿ ಹೆಂಗಾಗ್ಬಿಟ್ಟಿದೆ. ನಾನು ಹಂಗೂ ನಮಗೆ ಭಯ, ನಮ್ಮ ಗೊಂಬೆಗೆ ಸ್ಪ್ರೆಡ್ ಆಗಿಬಿಟ್ರೆ ಅಂತ.
ಸದ್ಯ ಗಾಡ್ ಸೇಕ್.
ಇವರಿಂದ ನಂಗೊಂದು ಸ್ವಲ್ಪ ಶೀನ್ ಶುರುವಾಗೋಯ್ತು.
ನನಗೆ ಗೊಂಬೆಗೆ ಎತ್ಕೊಳ್ಳೋಕ್ಕೆ ಭಯ ಆಗ್ತಾಯಿತ್ತು. ಅವಳು ಅತ್ತಾಗ ಹೋಗಿ ಎತ್ಕೋಬೇಕು ಅಂತ ಅನ್ಸುತ್ತೆ, ಬಟ್ ಎತ್ಕೊಬಿಟ್ರೆ ಅವಳಿಗೆಲ್ಲಿ ನಾನು ವಿಕ್ಸ್ ಹಚ್ಕೊಂಡಿರ್ತೀನಿ, ನನ್ನಿಂದ ಶೀತ ಇಲ್ಲ, ಆ ವಿಕ್ಸ್ ಹಚ್ಕೊಂಡಿರೋದು ಅವಳಿಗೆ ಉರಿ ಬಂದು ಬರೋಕ್ಕೆ ಶುರು ಆಗ್ಬಿಟ್ರೆ ಅನ್ನೋದು ಭಯ ಆಗ್ಬಿಟ್ಟು ನಾನು ಎತ್ಕೋತಾನೆ ಇರಲಿಲ್ಲ ಕರೆಕ್ಟಾಗಿ. ನಿನ್ನೆ ಮೊನ್ನೆ ಇವಳೇ ಹ್ಯಾಂಡಲ್ ಮಾಡಿದ್ಲು ಪಾಪುನ. ಸೊ ಇವತ್ತೇ ನಾನು ಫುಲ್ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಗೊಂಬೆನ ಎತ್ಕೊಂಡಿದ್ದೆ ಬೆಳಗ್ಗೆ.
ನಾನು ಅದಕ್ಕೆ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಯಾರ ಮೇಲೂ
ಪಾಪ ಗೊಂಬೆಗೆ ನಿನ್ನೆ ಬಿಸಿಲು ತೋರ್ಸೋಕ್ಕೂ ಆಗಿರ್ಲಿಲ್ಲ, ನಂಗಂತೂ ಬೇಜಾರೇ ಆಗೋಯ್ತು. ಪಾಪ ಬಿಸಿಲು ತೋರ್ಸೋಕ್ಕೂ ಆಗಿಲ್ಲ, ಅವಳಿಗೆ ಮೆಡಿಸಿನ್ಸು ಹಾಕ್ಲಿಲ್ವಲ್ಲ ನಾನು. ವಿಟಮಿನ್ ಡಿ ತ್ರೀ ಮತ್ತು ಇನ್ನೊಂದು ಎರಡು ಮಲ್ಟಿವಿಟಮಿನ್ಸ್ ಹಾಕ್ಬೇಕಿತ್ತು ಬೆಳಗ್ಗೆ ಸಂಜೆ, ಅದನ್ನು ಹಾಕ್ಲಿಲ್ವಲ್ಲ ಅವಳಿಗೆ, ನಿನ್ನೆ ಮರ್ತೋಗ್ಬಿಟ್ನಲ್ಲ. ಯಾಕಂದರೆ ನಿನ್ನೆ ಬರೀ ನಿದ್ದೆ ನಿದ್ದೆ ನಿದ್ದೆ, ರೆಸ್ಟ್ ಮಾಡು ರೆಸ್ಟ್ ಮಾಡು ಅಷ್ಟೇ ಆಗಿತ್ತು. ಅದು ಬಿಟ್ಟರೆ ಇನ್ನೇನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಿನ್ನೆ ಮಧ್ಯಾಹ್ನ ಅಡುಗೆನೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಮಾಡಿದ ಪೊಂಗಲ್ನೇ ಮಧ್ಯಾಹ್ನ ಅಪ್ಪು ತಿಂದ, ನಾನು ತಿಂದೆ. ಇವಳು ಮಧ್ಯಾಹ್ನ ಕರೆಕ್ಟಾಗಿ ಊಟ ಮಾಡಲಿಲ್ಲ. ಇವಳುವೆ ಏನು ಅದೇನು ಕಾಳು,
ಕಡಲೆಕಾಳು,
ಕಡಲೆಕಾಳಲ್ಲ, ಅದೇನು ಕಾಳು ಇನ್ನೊಂದು ಮಾಡ್ಕೊಂಡಿದ್ದಲ್ಲ, ಉದ್ದಿನ ಕಾಳು. ಉದ್ದಿನ ಕಾಳನ್ನ ಸ್ವಲ್ಪ ಇವಳು ಬೇಯಿಸ್ಕೊಂಡು ತಿಂದ್ಬಿಟ್ಲು.
ಹಾಂ ಉದ್ದಿನಕಾಳು, ಅದು ಪೇಯ್ನ್ ಶುರು ಆಯ್ತಿತ್ತಲ್ಲ ಅಂದ್ಬಿಟ್ಟು.
ಆಮೇಲಿಂದ ಪೇನ್ ಶುರು ಆಯ್ತಿತ್ತು ಅಂದ್ಬಿಟ್ಟು ಉದ್ದಿನ ಕಾಳು ತಿಂದ್ಬಿಟ್ಲು. ಆಮೇಲೆ ಇನ್ನು ಬೆಳಗ್ಗೆ ಮಿಕ್ಕಿದ ಪೊಂಗಲ್ಲು ನಾನು ನಮ್ಮ ಡ್ಯಾಡಿ ಅಪ್ಪು ತಿಂದು, ಸದ್ಯ ಸರಿ ಹೋಯ್ತು, ಅಲ್ಲಿಗಲ್ಲಿ ಕರೆಕ್ಟ್ ಆಯಿತು. ಆಮೇಲೆ ರಾತ್ರಿ
ಹಾಗೂ ನಾನು ಬಟ್ಟೆ ವಾಶ್ ಮಾಡುವಾಗ ನಮ್ಮ ಮಾವ ಬಂದರು, ನಿಮ್ಮ ಬಟ್ಟೆ ಮಾತ್ರ ನೀವು ವಾಶ್ ಮಾಡ್ಕೊಳ್ಳಿ ಒಂದೆರಡು, ಪ್ರಮೋದು ಪಾಪುದು ಎಲ್ಲ ನಾನು ಒಗಿತೀನಿ, ಟೂ ಬಟ್ಟೆ ಎಲ್ಲ ಇತ್ತು ಅವಳದು, ಅದನ್ನೆಲ್ಲ ನಾನೇ ವಾಶ್ ಮಾಡ್ತೀನಿ ಅಂದರು. ನಾನು ಇಲ್ಲ ಬೇಡ ನಾನು ಹಂಗೂ ಒಂದು ವ್ಲಾಗಲ್ಲಿ ಹೇಳಿದೆ ಗೈಸ್ ನಿಮಗೆ, ನನಗೆ ನಾನೇ ನನ್ನ ಮಗುನ ನೋಡ್ಕೊಳ್ಳೋಷ್ಟು ಶಕ್ತಿ ಆದಮೇಲೆ ನನ್ನ ಮಗುನ ಮಾಡ್ಕೋತಾ ಮಾಡ್ಕೋಬೇಕು ಅಂತ ಇತ್ತು. ಸೊ ಹಂಗೇನೆ ಮಾಡ್ಕೋತಾ ಇದ್ದೀನಿ ಅಂದ್ಬಿಟ್ಟು. ಓಕೆ, ಬಟ್ ಒಂದು ತಿಂಗಳಿಗೆ ತುಂಬ ಕಷ್ಟ ಇದೆ ಕೆಲಸ ಮಾಡೋದು. ನಾನು ಹೇಳ್ದಷ್ಟು ಈಸಿ ಅಲ್ಲ ಅಂತ ಅನ್ನಿಸ್ತು ಕೆಲಸ ಮಾಡಿದ್ಮೇಲೆ. ಇದೇ ಕಂಟಿನ್ಯೂ ಆದರೆ ಮುಂದಕ್ಕೂ ಅಭ್ಯಾಸ ಆಗುತ್ತೆ. ಏನಿಲ್ಲ, ಆರಾಮಾಗಿ ಉದ್ದಿನಕಾಳು ಅದು ಇದು ಎಲ್ಲ ಮಾಡ್ಕೊಳ್ತೀನಿ, ತಿಂತೀನಿ ನಾನೇ.
ಹಂಗೂ ನಿನ್ನೆ ನಾನ್ ವೆಜ್ ತಂದು ಮಾಡ್ಲಾ ಅಂತ ಕೇಳಿದೆ. ಅಯ್ಯೋ ಬೇಡ ಬೇಡ, ನಾನ್ ವೆಜ್ ತಂದೆ ನೀವು ತಿಂದ್ಬಿಡ್ತೀರಾ ಬೇಡ ಅಂತ ಅಂದ್ಬಿಟ್ಲು.
ಜ್ವರ ಜಾಸ್ತಿ ಆಗ್ಬಿಡುತ್ತೆ ಗೈಸ್, ಚಿಕನ್ ತತ್ತೀನಿ ಅಂತಿದ್ದಾರೆ. ಅಯ್ಯೋ ಬೇಡ ಮಾರಾಯ ಅಂತ ಹೇಳಿದೆ ನಾನು.
ಸರಿ ಗೈಸ್, ನೋಡೋಣ.
ಯಾಕಂದ್ರೆ ಸಂಡೇನೂ ತಿಂದಿರ್ಲಿಲ್ಲ ನಾವು, ಉಪವಾಸ ಅನ್ಕೊಂಡು ಮಾಡಿರ್ಲಿಲ್ಲ, ಪೂಜೆ ಇದು ಇದು ಅನ್ಕೊಂಡು. ಇನ್ನು ಅವಳಿಗೆ ಅವಾಗೆ ನಾನ್ ವೆಜ್ ಕೊಟ್ಟೇನೆ ಆಲ್ಮೋಸ್ಟ್ ಒಂದು ವೀಕೇ ಆಗೋಯ್ತು. ಸೊ ಬಾಣಂತಿ ಅಂತಂದ್ಮೇಲೆ ನಾನ್ ವೆಜ್ ಎಲ್ಲ ಕೊಟ್ಟೇ ಕೊಡ್ಬೇಕಲ್ಲ, ಅದಕ್ಕೆ ಇದು ನೆನ್ನೆನಾದ್ರು ತರ್ತೀನಿ ಅಂದೆ.
ಏ ಬಾಣಂತಿ ಗಿಣಂತಿ ಎಲ್ಲ ನಾನು ಗೈಸ್ ನಾನು ಮಾಡಿಸ್ಕೊಂಡಿದ್ದೆ ಹದಿನೈದೇ ದಿನ, ಮಗುಗೆ ನೀರು ಉಯ್ಸ್ಕೊಂಡಿದ್ದೆ ಆರೇ ದಿನ ಗೈಸ್. ಅದು ಬಿಟ್ಟು ಅದ್ರ ಮೇಲೆ ನಾನು ಬಾಣಂತನನೇ ಮಾಡಿಸ್ಕೊಂಡಿಲ್ಲ. ಅದಾದಮೇಲೆ ನಾನೇ ಎಲ್ಲ ಮಾಡ್ತಾಯಿದ್ದೀನಿ. ತಣ್ಣೀರೆಲ್ಲ ಆರಾಮಾಗಿ ಮುಟ್ತಾ ಇದ್ದೀನಿ. ಇವಾಗ ನಾರ್ಮಲ್ ಆಗಿದ್ದೀನಿ ಗೈಸ್, ಬಾಣಂತಿ ಗಿಣಂತಿ ಅದೇನಿಲ್ಲ, ನಾರ್ಮಲ್ ಹೆಂಗ್ಸಾಗಿದ್ದೀನಿ ಅಷ್ಟೇ. ಸೊ ನೋಡೋಣ ಡಾಕ್ಟ್ರ್ ಏನು ಹೇಳ್ತಾರೆ, ಅವ್ರ ಹತ್ರ ಹೇಳೋದೆಲ್ಲ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ಹಾಗೇನೆ ಆ್ಯಡ್ ಮಾಡ್ತೀನಿ. No filter, no editing, no voice mute, ಹಾಗೇನೆ ಆ್ಯಡ್ ಮಾಡ್ತೀನಿ. ಕೇಳಿಸ್ಕೊಳ್ಳಿ ಗೈಸ್, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಇವ್ನು ಯಾರಿಗೂ ಹಿಂಗೆ ತಂದು ನಿಲ್ಸವನೆ, ನಮ್ಮ ಕಾರೇ ಹೋಗಲ್ಲ ಆ ಜಾಗದಲ್ಲಿ.
ಹೋಗುತ್ತೆ.
ಎಸ್ ಹಾಸ್ಪಿಟಲ್ ಹತ್ರ ಬಂದ್ವಿ. ಕಾರು ಆ ಕಡೆ ನಿಲ್ಲಿಸ್ಬೇಡಿ ಸರ್, ಈ ಕಡೆನೇ ತಂದು ಹಾಕ್ಬಿಡಿ ಅಂತ ಹೇಳ್ತಾ ಇದ್ರು ಅವರು. ಆ್ಯಂಡ್ ಅವರು ಸೆಕ್ಯೂರಿಟಿ ಹೇಳ್ತಾಯಿದ್ರು ನಮಗೆ, ನಿಮ್ಮ ಡೆಲಿವರಿ ಆದಾಗ ನನಗೆ ರಜೆ ಇತ್ತು, ನಾನು ಇರಲೇ ಇಲ್ಲ ಸರ್ ಅಂದ್ಕೊಂಡು ಹೇಳ್ತಾಯಿದ್ರು. ಈ ಕಡೆ ಎ ಸಿ ತುಂಬ ಬೀಸ್ತಾಯಿತ್ತು, ಅದಕ್ಕೆ ಪ್ರಮೋದ್ ಅವ್ರಿಗೆ ಆ ಕಡೆನೇ ಹೋಗಿ ನೀವು ಅಂದ್ಬಿಟ್ಟು ನಾನು ಆ ಕಡೆ ಕೂರಿಸಿದ್ದೀನಿ ಅವ್ರನ್ನ. ಆ್ಯಂಡ್ ಹೋದ ತಕ್ಷಣ ಹಾಸ್ಪಿಟಲ್ ರೂಲ್ಸ್ ಅಂದರೆ ಬಿ ಪಿ ಚೆಕ್ ಮಾಡಿಸೋದು ಆ್ಯಂಡ್ ವೆಯ್ಟನ್ನು ಚೆಕ್ ಮಾಡಿಸೋದು. ನಾನು ಫುಲ್ ಕಂಪ್ಲೀಟು ವೆಯ್ಟ್ ಲಾಸ್ ಆಗೋಗಿದ್ದೀನಿ. ಅಲ್ಲಿ ಹೇಳ್ತಾಯಿದ್ರು ಅಂಕಿತಕ್ಕ, ಇಷ್ಟೊಂದು ಸಣ್ಣ ಆಗಿಬಿಟ್ಟಿದ್ದೀರ, ಇಷ್ಟೊಂದು ಕಡಿಮೆ ವೆಯ್ಟ್ ಬಂದುಬಿಟ್ಟಿದ್ದೀರಾ ಅಂತ. ಅದಕ್ಕೆ ನಾನು ಇನ್ನೂ ಸಣ್ಣ ಆಗಬೇಕು, ಇನ್ನೂ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅಯ್ಯೋ ಹಂಗೆ ಅನ್ಬೇಡಿ, ಚೆನ್ನಾಗಿ ತಿನ್ನಿ, ದಪ್ಪ ಆಗಿ ತುಂಬ ವೆಯ್ಟ್ ಕಡಿಮೆ ಇದ್ದೀರಾ ಅಂದ್ಕೊಂಡು ಹೇಳ್ಕೊಂಡು ಮಾತಾಡಿಕೊಂಡು ಚೆಕ್ ಮಾಡ್ತಾಯಿದ್ರು. ಆ್ಯಂಡ್ ಡಾಕ್ಟರ್ ರೆಕಾರ್ಡ್ ಬಂದು ನಾನು ಹಾಗೇನೆ ಆ್ಯಡ್ ಮಾಡ್ತೀನಿ. ಕೆಲವೊಂದಷ್ಟು ಜನ ಮೊಸರು ತಿಂದರೆ ಹಾಲು ಹೊಡ್ಕೊಳ್ಳುತ್ತೆ ಆ್ಯಂಡ್ ಆರೆಂಜ್ ತಿನ್ನೋಂಗಿಲ್ಲ, ಹುಳಿ ಅದು ಇದು ಅಂತ ಹೇಳ್ತೀರಾ. ಬಟ್ ಆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ನೋಡಿ. ಡಾಕ್ಟರು ಕಂಪ್ಲೀಟಾಗಿ ಎಲ್ಲನೂ ತಿನ್ನಬೇಕು, ಮಾಡಬೇಕು, ಮಜ್ಜಿಗೆನೆಲ್ಲ ಕೊಡಿ ಅಂತ ಹೇಳಿದ್ದಾರೆ. ಸೊ ಇನ್ಮೇಲೆ ತೊಗೋತೀನಿ. ಅದರಿಂದ ಏನು ಹಾಲು ಹೊಡೆಯುತ್ತೆ ಅದೆಲ್ಲ ಸುಳ್ಳು, ಆ ಥರ ಏನೂ ಇಲ್ಲ, ಅದರಲ್ಲೆಲ್ಲ ಒಳ್ಳೆಯ ಅಂಶಗಳಿರುತ್ತೆ. ಸೊ ಅದನ್ನೆಲ್ಲ ನೀವು ಕೊಡಬೇಕು ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಸೊ ಇನ್ಮೇಲೆ ಕೆಲಸ ಮಾಡಬೇಡಿ ಅದು ಇದು ಅಂದ್ಕೊಂಡು ಡಾಕ್ಟರೆಲ್ಲ ಹೇಳ್ತಾಯಿದ್ರು. ಸೊ ನನಗೆ ಹೇಳಿದಾಗ ಆಲ್ರೆಡಿ ಅಳುನೇ ಬರ್ತಾಯಿತ್ತು, ಕೆಲಸ ಮಾಡಬೇಡಿ ಅಂದಾಗ್ಲೇ.
ನೆಕ್ ಪೇನಾ?
ಅಂದರೆ ಅವ್ರಿಗೆ ಹುಷಾರಿರಲಿಲ್ಲ, ಸೊ ಕೆಲಸ ಮಾಡೋಕ್ಕೆ ಯಾರೂ ಇಲ್ಲ ಅಂದ್ಬಿಟ್ಟು ಪಾತ್ರೆ ತೊಳೆದು ಬಟ್ಟೆ ಒಗೆದ್ಬಿಟ್ಟೆ.
ಹಾಂ.
ಇಲ್ಲಿಂದ ಫುಲ್ ಎಳೀತಾ ಇದೆ.
ಓ, ರೆಡ್ನೆಸ್ ಆಗಿದೆ ಅಲ್ಲಿ? ನೋವಿದೆಯಾ ಅಲ್ಲಿ?
ಹಾಂ, ಅಲ್ಲಿ ಇಲ್ಲಿಂದ ಫುಲ್ ಎಳೀತಾ ಇದೆ.
ಈಗ ಬನ್ನಿ, ಅಲ್ಲಿ ಕೂತ್ಕೊಳ್ಳಿ. ಒಂಚೂರು ಎಳ್ದು.
ಸ್ಪ್ಯಾಸಮು. ಬನ್ನಿ. ತಲೆನೋವು, ತಲೆ ಸುತ್ತು, ವಾಮಿಟಿಂಗ್ ಆ ಥರ ಏನಾದರೂ ಇದೆಯಾ?
ತಲೆ ಸುತ್ತಿದೆ.
ತಲೆ ಸುತ್ತಿದೆಯಾ?
ಹಾಂ, ತಲೆ ಸುತ್ತಿದೆ.
ನೀರೆಲ್ಲ ಚೆನ್ನಾಗಿ ಕುಡಿತಾ ಇದ್ದೀರಾ?
ನೀರು ಚೆನ್ನಾಗಿ ಕುಡಿತಾ ಇದ್ದೀನಿ.
ಹಾಂ.
ಬಟ್ ಅದೇ ಟೂ ಡೇಸಲ್ಲಿ ಇವ್ರಿಗೆ ಹುಷಾರಿಲ್ಲ ಅಂದ್ಬಿಟ್ಟು ಮಾಡಿಬಿಟ್ಟೆ ಅದು.
ಒಂದು ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಹಂಗೆ ಕೂತ್ಕೊಳ್ಳಿ. ಓಕೆ. ನೋವಿದೆಯಾ ಮುಟ್ಟಿದ್ರೆ?
ಅದು ಅನಸ್ತೇಷ್ಯ ಕೊಟ್ಟಿದ್ದಾರಲ್ಲ, ಇಲ್ಲಿ ಹಿಂದೆ ಹಿಂಗೆ ಎಳೀತಾ ಇದೆ.
ಹ್ಞೂ. ಕ್ಯಾಲ್ಶಿಯಂ ತಗೋತಾ ಇದ್ದೀರಾ?
ಹಾಂ.
ಪೇನ್ ಇದ್ದರೆ ಹೇಳಿ. ಪೇನ್ ಇದೆಯಾ?
ಇಲ್ಲಿ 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 ಫುಲ್ ಲಾಕ್ ಆಗಿದೆ.
ಇಲ್ಲಿ ಶೋಲ್ಡರಲ್ಲಿ ಪೇನಾ? ವೂಂಡ್ ಹತ್ರ ಏನು ತೊಂದರೆ ಇಲ್ಲ ಅಲ್ವಾ?
ಇಲ್ಲ ಇಲ್ಲ.
ಏನು ಒಂದ್ಸತಿ ಅದನ್ನು ವಾಮಿಟಿಂಗ್ ಮಾಡ್ಕೊಳ್ಳಿ. ಬನ್ನಿ. ಅದು ಮಸಲ್ ಸ್ಪ್ಯಾಸಮ್ ಹಿಡಿದಿದೆ. ಹಾಲೆಲ್ಲ ಚೆನ್ನಾಗಿ ಬರ್ತಾ ಇದೆಯಾ?
ಹಾಂ.
ಇದೊಂದು ಟ್ಯಾಬ್ಲೆಟ್ ಬರುತ್ತೆ, ಝೀರೋಡಲ್ ಎಮ್ ಆರ್ ಅಂತ.
ಹಾಂ.
ಇದು ಸಿಗಲಿಲ್ಲ ಅಂದರೆ ಔಟ್ಸೈಡ್ ತೊಗೊಳ್ಳಿ. ಸೊ ಇದು ಮಸಲ್ದು ಹಿಡಿದಿದೆ, ಸೊ ಸ್ಪ್ಯಾಸಮ್ ಥರ ಆಗಿದೆ, ಅದು ರಿಲ್ಯಾಕ್ಸ್ ಆಗಲಿಕ್ಕೆ. ಸೊ ಇದು ಬೆಳಗ್ಗೆ ಒಂದು, ಇವಾಗೊಂದು, ನೈಟ್ ಒಂದು ತೊಗೊಳ್ಳಿ. ನಾಳೆ ಬೆಳಗ್ಗೆ ಒಂದು, ನೈಟ್ ಒಂದು, ಒಂದು ತ್ರೀ ಡೇಸ್ ತೊಗೊಂಬಿಡಿ. ಜೊತೆಗೆ ಇದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗೇ ಆಗುತ್ತೆ.
ಹ್ಞೂ.
ಸೊ ಪ್ಯಾನ್ ಫಾರ್ಟಿನೂ ತೊಗೋಬೇಕು.
ಪ್ಯಾನ್ ಫೋರ್ಟಿ.
ಪ್ಯಾನ್ ಫಾರ್ಟಿ ಬೆಳಗ್ಗೆ ಒಂದು, ರಾತ್ರಿ ಒಂದು, ಬಿಫೋರ್ ಫುಡ್. ಒಂದು half an hour before food first ತೊಗೊಂಡು, ಆಮೇಲೆ ತಿಂದ್ಬಿಟ್ಟು ಆಮೇಲೆ ಈ ಮಾತ್ರೆ ನುಂಗಿ. ಓಕೆ.
ಇದು ಕಾಲೆಲ್ಲ ಫುಲ್ಲು ಶಿವರ್ ಆಗುತ್ತೆ.
ಶುವರ್ ಆಗುತ್ತಾ? ಇವಾಗ ಕ್ಯಾಲ್ಶಿಯಂ ನಾನು ಕ್ಯಾಲ್ಬ್ರೆಂಟ್ ಕೊಟ್ಟಿದ್ದೀನಿ.
ಕ್ಯಾಲ್ಬ್ರೆಂಟ್.
ಇದು ಫುಲ್ ಎಳ್ದಂಗೆ ಆಗಿಬಿಟ್ಟು ಅದು ನಾನು ಅನಸ್ತೇಷ್ಯ ಪೇಯ್ನು ಅಂದರೆ ಹೋದಾಗ ನಂಗೆ ಹೆಂಗೆ ಆಗ್ತಿತ್ತು ಡೆಲಿವರಿ ಟೈಮಲ್ಲಿ, ಅದೇ ರೀತಿ ಆಗ್ಬಿಡುತ್ತೆ, ಎತ್ತಲಿಕ್ಕೆ ಆಗಲ್ಲ.
ಹ್ಞೂ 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 ವೈಟಮಿನ್ ಡಿ ತ್ರೀ ಹಾಕಿರ್ತೀನಿ. ಇದು ವಾರಕ್ಕೊಂದು, ವೀಕ್ಲಿ ಒನ್ಸ್, ಸಿಕ್ಸ್ ವೀಕ್ಸ್. ಮತ್ತು ನ್ಯೂರೋಬಿಯನ್ ಫೋರ್ಟ್. ಏನಂದರೆ pregnancy, since you'll be feeding ಅವೆಲ್ಲ, ಸೊ ಎಲ್ಲ ಎಸೆನ್ಷಿಯಲ್ ಎಲಿಮೆಂಟ್ಸ್, ನ್ಯೂಟ್ರಿಯೆಂಟ್ಸು, ವೈಟಮಿನ್ಸ್ ಎಲ್ಲ ಕಮ್ಮಿ ಆಗ್ತಾ ಇರುತ್ತೆ ಬಾಡಿಯಲ್ಲಿ. ಸೊ ಫಸ್ಟ್ ಸಿಕ್ಸ್ ಮಂತ್ಸ್ ಸ್ವಲ್ಪ ಈ ಥರ ಸಣ್ಣ ಪುಟ್ಟ ಪೇನ್ ಶುರು ಆಗುತ್ತೆ. ಸೊ ಆದಷ್ಟು ಫುಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಜೊತೆಗೆ ನಾನು ಸಪ್ಲಿಮೆಂಟ್ಸು ಹಾಕಿದ್ದೀನಿ. ಇದು Neurobion Forte, vitamin B twelve, ಇದು ವೈಟಮಿನ್ ಡಿ ತ್ರೀ. ಸೊ ಇವೆರಡೂ ತೊಗೋಬೇಕಾಗುತ್ತೆ ಮಸಲ್ ಸ್ಟ್ರೆಂತಿಗೆ.
ಓಕೆ.
ಸೊ ನ್ಯೂರೋಬಿಯನ್ ಫೋರ್ಟು ಇದು ನೈಟ್ ತೊಗೊಳ್ಳಿ, ಆಫ್ಟರ್ ಡಿನ್ನರು. ಇವಾಗ ಸದ್ಯಕ್ಕೆ ಒನ್ ಮಂತಿಗೆ ಬರ್ದಿರ್ತೀನಿ.
ಅದು ಕ್ಯಾಲ್ಶಿಯಂ ಜೊತೆನೆ?
ಕ್ಯಾಲ್ಶಿಯಂ ಜೊತೆ.
ಜೊತೆನೆ.
ಕ್ಯಾಲ್ಶಿಯಂ ಮಧ್ಯಾಹ್ನ ತೊಗೋತಾ ಇದ್ದೀರಲ್ವ? ಐರನ್ನು?
ಐರನ್ ಗ್ಯಾಸ್ಟ್ರಿಕ್ ಆಗೋಯ್ತು.
ಐರನ್ನು ಗ್ಯಾಸ್ಟ್ರಿಕ್ ಆಗಿತ್ತು ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಟ್ರು.
ಆಯಿತು, ಅದು ಬೇಡ ಬಿಡಿ. ಕ್ಯಾಲ್ಶಿಯಂ ಮಾತ್ರ ಇನ್ನೊಂದು ಟೂ ಮಂತ್ಸ್ ಬೇಕು, ಆಯಿತಾ?
ಹಾಂ.
ಇದು ಝೀರೋಡಾಲ್ ಪೀಸ್ ತಕ್ಷಣಕ್ಕೆ ನೋವು ಕಮ್ಮಿ ಆಗುತ್ತೆ. ಇದು ಫಸ್ಟ್ ಇದು ತೊಗೊಂಬಿಡಿ. ಹಾಂ. ಆಮೇಲೆ ನೀರು ಚೆನ್ನಾಗಿ ಕುಡಿಬೇಕು, ಹೈಡ್ರೇಷನ್ ಇಂಪಾರ್ಟೆಂಟು.
ಹ್ಞೂ.
ನೀರು, ಮಜ್ಜಿಗೆ, ಎಳ್ನೀರು, ಆ ಥರದ್ದೆಲ್ಲ.
ಇದು ಫ್ರೂಟ್ಸು ಮಜ್ಜಿಗೆ ತೊಗೋಬೋದಾ?
ಮಜ್ಜಿಗೆ ತೊಗೋಬೋದಾ?
ಬಿಸಿನೀರು.
ಮಜ್ಜಿಗೆ ಅವರು ಹಾಲು ಹೊಡೆದೋಗುತ್ತೆ, ಏನೋ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಮಜ್ಜಿಗೆ ಒಳ್ಳೆಯದು ಡೈಜೆಷನ್ಗೆ ಅದಕ್ಕೆಲ್ಲ.
ಮತ್ತೆ ಹ್ಞೂ ಹ್ಞೂ
ಸ್ವಲ್ಪ ಬಿಸಿನೀರು ಬೆಚ್ಚಗೆ, because ಶೀತ ಗೀತ ಆಗಬಾರ್ದು ಅನ್ನೋಕ್ಕೆ ಒಂಚೂರು ಬೆಚ್ಚಗಿರೋ ನೀರು ಹಾಕೊಂಡು ಮಾಡ್ಕೋಬೋದು.
ಬನಾನ ಎಲ್ಲ ಕೊಡ್ಬೋದಲ್ವ ಮ್ಯಾಮ್?
ಬನಾನಾ, ಆ್ಯಪಲ್ಲು, ಆರೆಂಜಸ್ ಎಲ್ಲ ಕೊಡಿ.
ಹ್ಞೂ
So she needs to improve general.
orange ಕೊಡ್ಬೋದಾ?
ಹಾಂ, ಇಲ್ಲ, ವೈಟಮಿನ್ ಸಿ ಒಳ್ಳೇದಲ್ಲ, ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ.
ವಿಟಮಿನ್ ಸಿ ಇರುತ್ತೆ, ಬೇಡ ಅಂತ ಹೇಳ್ತಾರೆ. ಒಳ್ಳೇದು. ಓಕೆ ಓಕೆ ಹಾಂ ಹಾಂ ಓಕೆ ಹಾಂ.
ಓಕೆ, ವೈಟಮಿನ್ ಸಿ ಎಲ್ಲ ಬೇಕು.
ಹ್ಞೂ
So I think you are not eating well. ಬೇರೆ ಬೇರೆ ಸೊಪ್ಪು ತರಕಾರಿ ಅಟ್ಲೀಸ್ಟ್ ತಿಂತಾಯಿದ್ದೀರಾ?
ಇಲ್ಲ, ಫ್ರೂಟ್ಸ್ ಎಲ್ಲ ತಿಂತಿದ್ದೀನಿ.
ಫ್ರೂಟ್ಸ್ ಓಕೆ, ಗುಡ್. ಅದೇ ಥರ ಮಾಡಿ. ಹಾಲು ಎರಡು ಟೈಮು.
ಹ್ಞೂ
ಹಾಲು ಜಾಸ್ತಿ ತೊಗೋತೀನಿ, ತ್ರೀ ಟೈಮೇ ತೊಗೋತೀನಿ.
ಹಾಂ, ಓಕೆ, ಫೈನ್. ಸರಿ, ಇನ್ನೇನು ಬೇಡ. ಒಂದು ತ್ರೀ ಡೇಸಲ್ಲಿ ಎಲ್ಲ ಕಮ್ಮಿ ಆಗಬೇಕು. ಅಕಸ್ಮಾತ್ ಕಮ್ಮಿ ಆಗಿಲ್ಲ ಅಂದರೆ ಬಂದು ತೋರಿಸ್ಬೇಕಾಗುತ್ತೆ.
ಹ್ಞೂ
ಹಾಂ, ಫೈನ್.
ನಾನು ಕುತ್ಕೊಂಡು ಬಟ್ಟೆ ವಾಶ್ ಮಾಡಬೇಡ ಅಂದ್ರೂ ಮಾಡ್ತಾರೆ.
ಬೇಡ, ಯಾಕೆ
ಅಂದರೆ ಯಾರೂ ಇಲ್ಲ ಅಲ್ಲ ಮಾಡಿ.
ಅಂತ ಕಷ್ಟ ಆಗುತ್ತೆ. ಸಿ, ಇನ್ನೂ ಒನ್ ಮಂತ್ ಅಷ್ಟೇ ಆಗಿರೋದು.
ಹ್ಞೂ
First three months you have to take care. ಯಾರಾದರೂ ಕರ್ಸ್ಕೊಳ್ಳಿ ಊರಿಂದ ಅಥವಾ.
ಅದೇ ಮೇಡೊಬ್ಬರು ಒಂದು ಬರ್ತಾಯಿದ್ರು, ಅವರು ಲಾಸ್ಟ್ ಡಿಸೆಂಬರಲ್ಲಿ ಬಿಡಿಸ್ಬಿಟ್ಟೆ. ಸೊ ಇವಾಗ ಅದೇ ಹೊಸೊಬ್ರನ್ನ ಯಾರನ್ನಾರು ನೋಡಬೇಕು. ಹ್ಞೂ
ಇದಕ್ಕೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಮೇಡ್ನ ಬಿಡಿಸಿದ್ರೆ ಹುಡುಗರು ಕಷ್ಟ, ನಮಗೂ ನಾವು ಕೆಲಸ ಮಾಡೋಕ್ಕಾಗಲ್ಲ.
ಅದೇ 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 ಹ್ಞೂ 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 ಹ್ಞೂ
ಒಂದೆರಡು ದಿವಸ ಬೈಬೇಕು, ಮೂರನೇ ದಿವಸ ಸಮಾಧಾನ ಮಾಡಬೇಕು ಅವ್ರನ್ನ.
ಹೌದು ಹೌದು ಮ್ಯಾಮ್.
ಅವ್ರು ಇಂಪಾರ್ಟೆಂಟ್ ಲೈಫಲ್ಲಿ ಇವಾಗ.
ಹ್ಞೂ ಅದಕ್ಕೆ ನಾನು ಹೇಳ್ತಿರ್ತೀನಿ, ಒಂದು ತ್ರೀ ಮಂತ್ಸ್ ಆರಾಮಾಗಿ ಇದ್ಬಿಡು, ಆಮೇಲಿಂದ ಕೆಲಸ ಮಾಡೋದು ಇದ್ದೇ ಇರುತ್ತೆ ಡೈಲಿ.
ಆಮೇಲಿಂದ ಮಾಡ್ಕೋಬೋದು. Three to six months you need to improve your general health.
months.
ಆಮೇಲೆ ನೀವೇ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
You will be strong by that time. ಇವಾಗ ಸ್ವಲ್ಪ ವೀಕ್ನೆಸ್ ಇದ್ದೇ ಇರುತ್ತೆ, ಸೊ ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡಿ.
ಹ್ಞೂ
ಹೆಂಗೋ ಮೇಡ್ ಜೊತೆ ಅಡ್ಜಸ್ಟ್ ಮಾಡ್ಕೊಂಬಿಡಿ, ಆಯಿತಾ?
ಹ್ಞೂ ಹ್ಞೂ
ಇಲ್ಲಾಂದರೆ ನಾವು ಇಲ್ಲಿ ಬರೋಕ್ಕೂ ಆಗಲ್ಲ, ಕೆಲಸ ಮಾಡೋಕ್ಕೂ ಆಗಲ್ಲ.
ಹ್ಞೂ ಹೌದು ಮ್ಯಾಮ್.
ಹಾಂ, ಆಯಿತಾ? ಸೊ ನಾನು ನೋಡ್ತೀನಿ, ಅದು ಇದ್ದರೆ ಬನ್ನಿ, ಇಲ್ಲ ಒನ್ ಮಂತ್ ಬಿಟ್ಕೊಂಡು ಬನ್ನಿ. ಹಾಂ, ಓಕೆ.
ಸೊ ಅಲ್ಲಿ ಕನ್ಸಲ್ಟೇಷನ್ ಎಲ್ಲ ಮುಗಿಸ್ಕೊಂಡು ನಾವು ಹೋಟೆಲಿಗೆ ಬಂದ್ವಿ. ಮನೇಲಿ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನೋದು ಲೇಟ್ ಆಗುತ್ತೆ, ನೀನು ಇಲ್ಲೇ ಏನಾದ್ರು ಸ್ವಲ್ಪ ತಿನ್ಕೊಂಬಿಡು ಅಂದ್ಬಿಟ್ಟು ಪ್ರಮೋದ್ ಅವರು ಹೋಟೆಲ್ಗೆ ಕರ್ಕೊಂಡು ಬಂದರು. ನಾನು ಅಲ್ಲೇ ಮೀಲ್ಸ್ ತೊಗೊಂಡು ಊಟ ಮಾಡಿದೆ, ಸೌತ್ ಮೀಲ್ನ ತೊಗೊಂಡು. ಇನ್ನು ಮನೆಗೆ ಹೋಗಿ ಊಟ ಮಾಡೋಷ್ಟರಲ್ಲಿ ನಾವು ಒಂದು ಫೋರ್ ಓ ಕ್ಲಾಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅಲ್ಲೇ ಊಟ ಮಾಡಿಕೊಂಡೆ ಬಂದ್ವಿ. ಆಮೇಲೆ ಬೈಕೋಬೇಡಿ ಹೋಟ್ಲಲ್ಲಿ ತಿಂತಾಯಿದ್ದೀರಾ ಅಂತ. ಸೊ ನಮ್ಮ ಪರಿಸ್ಥಿತಿನೂ ನೀವು ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡು ನಾನು ಇದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಅವರು ಪನ್ನೀರ್ ಫ್ರೈಡ್ ರೈಸ್ನ ತೊಗೊಂಡ್ರು, ಸ್ವಲ್ಪ ತಿಂದರು ಅಷ್ಟೇನೆಲ್ಲ ಪಾರ್ಸಲ್ ಹೇಳಿದ್ರು. ನಾನು ನನಗೆ ಹೊರ್ಗಡೆ ನಾನು ಅಷ್ಟು ತಿಂದಿಲ್ಲಲ್ಲ ಈಗ ಒಂದು ಮಂತಿಂದ, ಒಂಥರ ಸಾಕು ಅನ್ನಿಸ್ಬಿಟ್ಟು ಸ್ವಲ್ಪನೇ ರೈಸ್ ತಿಂದ್ಬಿಟ್ಟು ಬಂದ್ಬಿಟ್ಟೆ ನಾನು.
ಎಸ್ ಗಾಯ್ಸ್, ನೋಡಿದ್ರಿ ಅಲ್ವಾ ಡಾಕ್ಟರ್ ಏನು ಹೇಳಿದ್ರು ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ ತನಕ ಏನಾಯಿತು ಅಂತ. ಸೊ ಲಾಸ್ಟ್ ಟೈಮ್ ಅಂದರೆ ನಾವು ಡಿಸ್ಚಾರ್ಜ್ ಆಗಿ ಬಂದ್ವಲ್ಲ ಲಾಸ್ಟ್, ಅಂದರೆ ಲಾಸ್ಟ್ ಮಂತ್ ಲಾಸ್ಟ್ ಮಂತ್ ಏನು ಡಿಸ್ಚಾರ್ಜ್ ಆಗಿ ಬಂದ್ವಿ ಆ ಸಿಚುವೇಶನ್ನೇ ಮತ್ತೆ ಆಗಿಬಿಟ್ಟಿದೆ ಅವಳಿಗೆ. ಅಂದರೆ ಮಾಮೂಲಿ ಅನಸ್ತೇಷಿಯಾ ಕೊಟ್ಟಿರ್ತಾರಲ್ಲ ಆ ಪೇಯ್ನು, ಮತ್ತು ಟ್ಯೂಬೆಕ್ಟಮಿ ಆಪ್ರೇಷನ್ ಆಗಿದೆಯಲ್ಲ ಆ ಪೇಯ್ನು ಎಲ್ಲ ಬಂದ್ಬಿಟ್ಟಿತ್ತು. ಸೊ ಇವಾಗ ಮತ್ತೆ ಅದು ಮೆಡಿಕೇಷನ್ಗೆ ಹೋಗ್ತು ಅಂತಂದರೆ ಎವರಿ ಟೈಮ್ ಪೇನ್ ಕಿಲ್ಲರ್ನ ಹಾಕ್ಸ್ತಾ ಹೋದರೆ ನಮ್ಮ ಬಾಡಿದು ಇಮ್ಯುನಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೇ ಯಾರೂ ಅಷ್ಟು ಬೇಗ ನಿಮಗೆ ಪೇನ್ ಕಿಲ್ಲರ್ಸ್ನ ಕೊಡಲ್ಲ. ಸೊ ಯಾವಾಗೋ ಒಂದ್ಸಲ ಸಿವಿಯರಾಗಿ ಆಗಿದೆ ಅಂತಂದಂಗೆ ಮಾತ್ರ ಪೇನ್ ಕಿಲ್ಲರ್ಸ್ನ ಸಜೆಸ್ಟ್ ಮಾಡ್ತಾರೆ. ಲಾಸ್ಟ್ ಟೈಮು ಪೇನ್ ಕಿಲ್ಲರ್ ಕೊಟ್ಟಿದ್ರು ಅವಳಿಗೆ, ತುಂಬಾ ಆಗ್ತಾನೆ ಇರಲಿಲ್ಲ, ಇಟ್ಕೊಂಡಿರೋದು ಬಿಟ್ಟೇ ಇಲ್ಲ ಅಂತಂದ್ಬಿಟ್ಟು ಅವಳು ಸಫರ್ ಪಡ್ತಾಯಿದ್ಲು ಅಂದ್ಬಿಟ್ಟು ಪೇನ್ ಕಿಲ್ಲರ್ ಕೊಟ್ಟಿದ್ರು. ಬೇಗ ಇಮಿಡಿಯೇಟ್ ರಿಲೀಫ್ ಆಗೋಯ್ತು. ಇವಾಗೂ ಅವಳು ಹಂಗೆ ಅದೇ ಮೈಂಡ್ ಸೆಟ್ಟಲ್ಲಿ ಹೋಗಿದ್ಲು, ಓ ಹೋದ ತಕ್ಷಣ ಪೇನ್ ಕಿಲ್ಲರ್ ಕೊಟ್ಬಿಡ್ತಾರೆ ನನಗೆ, ಪೇನ್ ಕಿಲ್ಲರ್ ಕೊಟ್ಟ ತಕ್ಷಣ ಅದು ಸರಿ ಹೋಗುತ್ತೆ ಆಟೋಮೆಟಿಕಲಿ ಒಂದು ಅರ್ಧ ಗಂಟೆ ಅಂತ. ಬಟ್ ಮ್ಯಾಮ್ ಪೇನ್ ಕಿಲ್ಲರ್ ಆ ಥರ ಕೊಡೋಕ್ಕೆ ಬರಲ್ಲ ಅಂತ ನೀವೇ ಹೇ ನೋಡಿದ್ರಿ. ಬರೀ ಟ್ಯಾಬ್ಲೆಟಿಂದಾನೇ ಕಡಿಮೆ ಮಾಡ್ಕೋಬೇಕು, ಮತ್ತು ನೀವು three to six months bed rest ಅಂತ ಇರಲೇಬೇಕು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅದೊಂದೇ. ಇವಾಗ ನೀವು ಆ ಥರ ಮಾಡೋಕ್ಕೋದ್ರೆ ಮುಂದೆ ಫ್ಯೂಚರಲ್ಲಿ ನಿಮಗೆ ಕಷ್ಟ ಆಗಿಬಿಡುತ್ತೆ ಅಂತ ಸಜೆಸ್ಟ್ ಮಾಡಿದ್ರು. ಒಂದಷ್ಟು ವಿಟಮಿನ್ಸು, ಮಲ್ಟಿ ಮಿನ ಮಿನರಲ್ಸು, ಟ್ಯಾಬ್ಲೆಟ್ಸು ಅದನ್ನೆಲ್ಲ ಎಕ್ಸ್ಟ್ರಾ ಹಾಕಿದ್ದಾರೆ ಇವಾಗ, ಸಪ್ಲಿಮೆಂಟ್ಸು ಎಲ್ಲ. ಹೆಂಗಿದ್ರು ಇದು ಯಾವುದು ಕ್ಯಾಲ್ಶಿಯಮ್ ತಗೋತಿದ್ರು, ಅದ್ರ ಜೊತೆ ಇನ್ನೂ ಎರಡು ಮೂರು ಟ್ಯಾಬ್ಲೆಟ್ಸ್ನ ಆ್ಯಡ್ ಮಾಡಿದ್ದಾರೆ. ಮತ್ತು ಪೇನ್ ಕಿಲ್ಲರ್ದು ಒಂದು ಕೊಟ್ಟಿದ್ದಾರೆ, ಅದು ತ್ರೀ ಡೇಸ್ ಮಾತ್ರ ತೊಗೊಳ್ಳಿ, ಅಷ್ಟರಲ್ಲಿ ಪೇನ್ ಕಡಿಮೆ ಆಗುತ್ತೆ. ಹಾಗೂ ಪೇನ್ ಕಡಿಮೆ ಆಗಲಿಲ್ಲ ಅಂತಂದರೆ ಇನ್ನೊಂದು ಸಲ ಬನ್ನಿ ಆಫ್ಟರ್ ತ್ರೀ ಡೇಸು, ಇಲ್ಲ ಅಂತಂದರೆ ಎಲ್ಲ ಕರೆಕ್ಟಾಗಿದೆ ಅಂತಂದರೆ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ಗೆ ಬನ್ನಿ ಅಂತ ಅಂದರು.
ತರ್ಟಿ ಡೇಸ್ ಕೊಟ್ಟಿರೋದು ಪೇಯ್ನು.
ಸೊ ಇವಳು ಇಲ್ಲ ಇದೇ ಲಾಸ್ಟು ಒನ್ ಮಂತಿಗೆ ಬರೋಕ್ಕೆ ಹೇಳಿದ್ರು, ಇನ್ನೇನು ಬರೋಂಗಿಲ್ಲ, ಮತ್ತೆ ಹೋಗ್ಬೇಕಾ ನೆಕ್ಸ್ಟ್ ಮಂತ್ಗೆ ಅಂತ ಅಲ್ಲೂ ಕ್ವೆಶನು. ಮತ್ತು ಅಂದರೆ ಅದು ಹಾಗೇನೆ ಅಲ್ವಾ, ಎರಡೆರಡು ಆಪ್ರೇಷನ್ ಮಾಡಿಸ್ಕೊಂಡಿದ್ದಾರೆ ಅಂತಂದರೆ ಅದು ಕಷ್ಟನೇ ಇರುತ್ತೆ. ನಾನು ಅದನ್ನೇ ಹೇಳ್ತಾ ಇರ್ತೀನಿ ಅವಳಿಗೆ, ಆಪ್ರೇಷನ್ ಆಗಿದೆ, ನೀನು ಆರಾಮಾಗಿರು, ರೆಸ್ಟ್ ಮಾಡು ಒಂದು ಸ್ವಲ್ಪ, ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಅಂದರೆ ಮಿನಿಮಮ್ ತ್ರೀ ಮಂತ್ಸು, ಮ್ಯಾಕ್ಸಿಮಮ್ ಒಂದು ಸಿಕ್ಸ್ ಮಂತ್ಸ್ ಆರ ರೆಸ್ಟ್ ಮಾಡಿದ್ರೆ ಅವ್ರ ಬಾಡಿಗೂ ಎಲ್ಲ ಫುಲ್ಲು ಅಂದರೆ ಏನೇನು ಅಂದರೆ ಅಂಶಗಳೆಲ್ಲ ಕಳ್ಕೊಂಡಿರ್ತಾರೆ ಅದೆಲ್ಲ ರೀಕಲೆಕ್ಟ್ ಆಗಬೇಕು ಅಂದರೆ ಅಷ್ಟು ಟೈಮ್ ಬೇಕೇ ಬೇಕು. ಅದಕ್ಕೇ ಆ ಟೈಮಲ್ಲಿ ಅವ್ರನ್ನ ಹಾಗೆ ಕೇರ್ ಮಾಡೋದು ಮಗು ಥರ. ಅದಕ್ಕೇ ಇವಾಗ ಅಲ್ಲಿಂದ ಬಂದಾದಮೇಲೆ ಟ್ಯಾಬ್ಲೆಟ್ ಕೊಟ್ಬಿಟ್ಟು ಮಲಗಿಸಿದ್ದೆ. ಸೊ ಆರಾಮಾಗಿ ರೆಸ್ಟ್ ಮಾಡಿದ್ದಾರೆ. ಗೊಂಬೆ ಅಂತೂ ಬೆಳಗ್ಗೆ ಹೊತ್ತು ಫುಲ್ಲು ಎಚ್ಚರಾಗಿರ್ತಾಳೆ, ರಾತ್ರಿ ಹೊತ್ತು ಮಲ್ಕೋತಾಳೆ. ಹಾಗೆ ಅವಳು ಫುಲ್ಲು ನಮ್ಮ ಥರನೇ ಇದಾಗ್ಬಿಟ್ಟಿದ್ದಾಳೆ. ಬೆಳಗ್ಗೆ ಹಾಸ್ಪಿಟಲಿಂದ ಬಂದಾಗ ಅವಳು ಕಣ್ಬಿಟ್ಟಿದ್ದು ರಾತ್ರಿ ಒಂಬತ್ತು ಗಂಟೆ ಆದರೂ ಮಲಗೇ ಇಲ್ಲ ಇನ್ನೂ. ಸೊ ಇನ್ನೂ ಆಟ ಆಡ್ತಾನೆ ಇದ್ಲು. ಹಾಗೆ ಆಟ ಆಡ್ಸ್ಕೊಂಡು ಆಟ ಆಡಿಸ್ಕೊಂಡು ಒಂದು ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ಮತ್ತು ನಂದು ಇವತ್ತು ಒಂದು ಸ್ಯಾಂಪಲ್ ಫೈಲ್ ಡೆಲಿವರಿ ಮಾಡಬೇಕಿತ್ತು, ಅದನ್ನು ಮುಗಿಸ್ಕೊಂಡೆ. ಮತ್ತು ಇನ್ನೂ ನನಗಿನ್ನು ಅದ್ರದ್ದು ಒಂದು ಸ್ವಲ್ಪ ಫೈನಲೈಸ್ ಮಾಡೋದು ಕೆಲಸ ಇದೆ, ಅದನ್ನು ಆಫ್ಟರ್ ಫುಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಅಂದರೆ ಆದಷ್ಟು ಚಿಕನ್ ಕೊಡಿ ಅಂತ ಅಂತಾರೆ. ಏನಕ್ಕಂದರೆ ಮಟನ್ ಸ್ವಲ್ಪ ಕೋಲ್ಡ್ ಇರುತ್ತೆ, ಚಿಕನ್ ಹೀಟ್ ಇರುತ್ತಲ್ವ, ಒಳಗಡೆ ಗಾಲ ಗಾಯ ಎಲ್ಲ ಹೀಲ್ ಆಗಬೇಕು, ಚಿಕನ್ ಜಾಸ್ತಿ ಕೊಡಿ ಆದಷ್ಟು ಅಂತ ಹೇಳಿದರು. ಸಂಡೇನೂ ಮಾಡೋಕ್ಕಾಗಿರಲಿಲ್ಲ, ಚೌತಿ ಇದೆ, ಮತ್ತು ಲಾಸ್ಟ್ ವೀಕು ಕರೆಕ್ಟಾಗಿ ಏನೂ ತಿಂದಿರಲಿಲ್ಲ ಅವಳು. ಅವಳಿಗೆ ಬೇಳೆ ಸಾರು ಆ ಥರದ್ದೆಲ್ಲ ತುಂಬಾ ಒಂಥರ ವಾಕರಿಕೆ ಬರ್ತಾಯಿದೆ, ಆ ಬೇಳೆ ಅದು ಎಲ್ಲ. ಅಂದರೆ ಯೂಶ್ವಲಿ ನಾವು ವೀಕ್ಲಿ ಒನ್ಸ್ ಮಾಡ್ತೀವಿ ಅಷ್ಟೇ ಬೇಳೆ ಸಾರು ಆ ಥರದ್ದೆಲ್ಲ. ಮತ್ತು ಮಸಾಲ ಸಾಂಬಾರು ಜಾಸ್ತಿ ಯೂಸ್ ಮಾಡ್ತೀವಿ, ಕಡಲೆಕಾಳು ಸಾರು, ಆಮೇಲಿಂದ ಏನು ಸ್ಪ್ರೌಟ್ಸು, ಆ ಥರದ್ದು ಹೆಲ್ತಿ ಫುಡ್ಸ್ನ ಪ್ರಿಫರ್ ಮಾಡ್ತೀವಿ.
ಹೌದು.
ಆಮೇಲೆ ಇದು ಎಲ್ಲ ತರಕಾರಿ ಹಾಕ್ಬಿಟ್ಟು ಮಿಕ್ಸ್ಡ್ ವೆಜಿಟೇಬಲ್ಸ್ ಹಾಕ್ಬಿಟ್ಟು ತರಕಾರಿ ಸಾರು ಮಾಡ್ತೀವಿ, ಆಗ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ. ಸೊ ಅವಳಿಗೆ ಬೇಳೆ ಸಾಂಬಾರು ಅಂದ್ರೇ ಆಗ್ತಾಯಿಲ್ಲ ಅಂತ ಇದು ಮಾಡ್ತಿದ್ಲು. ಸೊ ಅದಕ್ಕೆ ನಾನೇ ಒಂದು ಒಂದು ಕೆ ಜಿ ಚಿಕನ್ ತಂದು ಇವಾಗ ಬಿಸಿ ಬಿಸಿ ಕೋಳಿ ಸಾಂಬಾರು ಮತ್ತು ಗೀ ರೈಸ್ ಮಾಡಿದ್ದೀನಿ, ಮತ್ತು ಕಬಾಬು ಮಾಡಿದ್ದೀನಿ. ಸೊ ಇವತ್ತು ನಾಳೆ ಎರಡು ದಿನ ತಿನ್ನಲಿ. ಗುರುವಾರ ನಾನು ತಿನ್ನಲ್ಲ, ಬಟ್ ಗುರುವಾರ ಎಲ್ಲರೂ ತಿಂತಾರೆ ಮನೇಲಿ. ಇವತ್ತು ನಾಳೆ ಮುಗಿಸ್ಕೋತಾರೆ. ಅದಾದಮೇಲೆ ತೋರಿಸ್ತೀನಿ ನೋಡಿ ಇವಾಗ ಹೆಂಗಾಗಿದ್ದಾಳೆ ಅಂತ. ಓಕೆನಾ? ಈಗ
ಏ ಅಂದರೆ ಫ್ಯಾನ್ ಆಫ್ ಮಾಡೋ, ವಾಯ್ಸ್ ಕೇಳಲ್ಲ ಮಾತಾಡೋದು.
ಪರವಾಗಿಲ್ಲ ಮಾತಾಡು. ನನಗೆ ಇಷ್ಟೊತ್ತು ತನಕ ಅಡುಗೆ ಮನೇಲಿ ಇದ್ನಲ್ಲ, ಹೆವಿ ಒಂಥರ ಸೆಕೆ ಸೆಕೆ ಆಗ್ತಿದೆ.
ಸೊ
ಅದಕ್ಕೆ ಒಂದೇ ಒಂದು ಪಾಯಿಂಟ್ ಕೊಟ್ಬಿಟ್ಟು ಫ್ಯಾನ್ ಹಾಕ್ಕೊಂಡಿದ್ದು ನಾನು.
ಬ್ಯಾಕ್ ಕ್ಯಾಮರಾ
ಅಪ್ಪು ಅವನೇ ಹೋಮ್ವರ್ಕ್ ಬುಕ್ ತೆಗೆದ್ಬಿಟ್ಟು ಇವತ್ತು ಅವನೇ ಬರೀತಾ ಇದ್ದಾನೆ. ನಾನು ಅಪ್ಪು ಬರೆಸ್ತೀನಿ ಬಾರೋ ಅಂತ ಎಷ್ಟು ಸಲ ಕರೆದ್ರೂ ಬರ್ತಿರ್ಲಿಲ್ಲ. ಅವನಿಗೆ ಗೊತ್ತಾಗ್ಬಿಟ್ಟಿದೆ ಈಗ ಆರಾಮಾಗಿ ಮಾಡ್ಕೋಬೇಕು ಕೆಲಸಗಳನ್ನ ನಮ್ಮದು ನಾವು ಅಂತ.
ಹ್ಞೂ
ಅವನೇ ನೋಡಿ ಎಷ್ಟು ನೀಟಾಗಿ ಬರೀತಾ ಇದ್ದಾನೆ. ಇಷ್ಟು ದಿನ ಬರ್ಸ್ಬೇಕಿತ್ತು, ಇವತ್ತು ಅವನೇ ಬರೀತಾ ಇದ್ದಾನೆ.
ನೀಟಾಗಿ. ಗೈಸ್, not easy, ಒಂದು ಮಂತಿಗೆ ಕೆಲಸ ಮಾಡೋದು ನಿಜ ಕಷ್ಟ. ನಾನು ಅಷ್ಟು ಈಸಿಯಾಗಿ ಹೇಳ್ದೆ, ಬಟ್ ಬಟ್ಟೆ ಪಾತ್ರೆ ಎಲ್ಲ ನಾನು ತೊಳೆದಿರಲಿಲ್ಲ. ಸೊ ಸಡನ್ನಾಗಿ ಟೂ ಡೇಸಿಂದ ತೊಳೆದ್ಬಿಟ್ನಲ್ಲ, ಸೊ ಆಮೇಲೆ ಗೊತ್ತಾಗ್ತದೆ. ಆಮೇಲೆ ಕಸ ತೊಳೆದು ಮನೆ ಸೀಟಿ ಎಲ್ಲ ಮಾಡಿಬಿಟ್ನಲ್ಲ, ಅದು ಕಷ್ಟ ಗೈಸ್, ತುಂಬ ಕಷ್ಟ.
ಹ್ಞೂ ಕರೆಕ್ಟ್ ಇದೆ. ಅಪ್ಪು ನೆಕ್ಸ್ಟ್ ಲೈನಲ್ಲಿ ಬರಿಬೇಕು.
ಆಮೇಲೆ ಮ್ಯಾಮೇ ಹೇಳಿದ್ರು ಇಲ್ಲಿ ರೆಡ್ ಆಗಿಬಿಟ್ಟಿದೆ ನಿಮಗೆ, ನನಗೆ ಗೊತ್ತಿಲ್ಲ. ಓ ಚೆನ್ನಾಗಿ ಇದು ಜಾಸ್ತಿನೇ ಆಗ್ಬಿಡಂಗೆ ಕಾಣ್ತಾ ಇದೆ ಅಂದ್ಬಿಟ್ಟೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದು ನಾವು. ಆ್ಯಂಡ್ ಯಾರನ್ನೂ ನಂಬ್ಕೊಂಡು ಮಾಡೋಕ್ಕೆ ಹೋಗ್ಬೇಡಿ ಅಷ್ಟೇ ಗೈಸ್. ನಿಮ್ಮ ಮನೇಲಿ ನಿಮ್ಮ ಹಸ್ಬೆಂಡ್ ನೋಡ್ಕೋತಾರ ಆದರೆ ಮಾತ್ರ ನೀವು ಇದು ಮಾಡಿ ಆಪ್ರೇಷನ್ ಎರಡೆರಡು ಮಾಡಿಸ್ಕೊಳ್ಳಿ. ಇಲ್ಲ ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಂದರೆ ಸುಮ್ಮನೆ ಮಾಡಿಸ್ಕೊಳಕ್ಕೆ ಹೋಗಬೇಡಿ. ಸೊ ಯಾರಿಗೆ ಯಾರೂ ಆಗಲ್ಲ. ನಿಮ್ಮ ಹತ್ರ ದುಡ್ಡಿರೋ ಗಂಟ, ದುಡ್ಡನ್ನ ಕಿತ್ಕೊಳ್ಳೋ ಗಂಟ ಅಷ್ಟೇ ನಿಮ್ಮ ಜೊತೆ ಇರ್ತಾರೆ. ನೀವು ಅವ್ರ ಹತ್ರ ದುಡ್ಡು ಕಾಸಿಗೆ ಹೆಲ್ಪ್ ಮಾಡ್ತಾ ಇಲ್ಲ ಅಂದರೆ ನಿಮ್ಮನ್ನ ಯಾರೂ ಮೂಸು ನೋಡಲ್ಲ, ತಿರುಗೂ ನೋಡಲ್ಲ. ಅವರೇ ಮಾಡ್ಕೋತಾ ಇದ್ದಾರೆ, ಅವರೇ ಇಟ್ಕೋತಾ ಇದ್ದಾರೆ, ನಾವ್ಯಾಕೆ ನೋಡಬೇಕು, ನಾವ್ಯಾಕೆ ಮಾಡಬೇಕು ಅಂತಲೇ ಇರ್ತಾರೆ ಹೊರತು ದುಡ್ಡಿಂದ ಜೀವನ ಅಲ್ಲ. ಸತ್ತಾಗೇನು ನಾವು ದುಡ್ಡನ್ನ ತಗೊಂಡು ಹೋಗಲ್ಲ, ತಗೊಂಡೋಗೋದೇ ಪ್ರೀತಿ ವಿಶ್ವಾಸನ. ದುಡ್ಡುಗೋಸ್ಕರ ಯಾರೂ ಯಾವತ್ತೂ ಕೀಳು ಮಟ್ಟಕ್ಕೆ ಇಳಿಬೇಡಿ ಅಷ್ಟೇ. ಈಗ ನಾನು ದುಡ್ಡು ಮಾಡ್ತಾಯಿದ್ದೀನಿ, ಜನಗಳ ನಾಟಕನ ಕುತ್ಕೊಂಡು ಜಾಗದಲ್ಲಿ ನೋಡ್ತಾ ಇದ್ದೀನಿ, ಗೊತ್ತಾಗ್ತಾ ಇದೆ ನನಗೆ ಬಲೆ.
ನಾನು ಏನು ಹೇಳ್ದೆ ನಿನಗೆ ಮಾರ್ನಿಂಗು?
ಲೈಫಲ್ಲಿ
ಹಾಂ,
ಇನ್ ಲೈಫಲ್ಲಿ ಯಾರ ಹೆಲ್ಪು ತಗೋಬಾರ್ದು.
ನಾನು ಮಾರ್ನಿಂಗ್ ಏನು ಹೇಳ್ದೆ ನಿನಗೆ? ಹಾಂ, ಕಣ್ಣೀರಿಗೆ ಬೆಲೆ ಇದೆ ಅಲ್ವಾ?
I cannot control Bommi.
ಹ್ಞೂ,
ದುಡ್ಡೇ ಜೀವನ ಅಲ್ಲ.
ಅದು ಗೊತ್ತು, ಇದು ಕಲಿಯುಗ, ಏನೂ ಮಾಡೋಕ್ಕಾಗಲ್ಲ.
ನಾನೀಗ ದುಡಿತಾ ಇದ್ದೀನಿ, ಬಟ್ ದುಡಿತಾ ನಾಟಕದ ಮೂವಿನೇ ನೋಡ್ತಾ ಇದ್ದೀನಿ. ನಂಗೆ ಅನ್ನಿಸ್ತಾ ಇದೆ ನಾನು ದುಡಿಲೇಬಾರ್ದಿತ್ತೇನೋ, ದುಡ್ಡು ಎಷ್ಟು ಚೆನ್ನಾಗಿ ಎಕ್ಸ್ಪೆಕ್ಟ್ ಮಾಡ್ತಾರ ಅಂತ. ನಾನು ಪ್ರಮೋದ್ಗೂ ಹೇಳ್ಬಿಟ್ಟಿದ್ದೀನಿ, ಯಾರಿಗೇನು ಹೆಲ್ಪ್ ಮಾಡಬೇಡ, ನಮ್ಮ ಜೀವನ ನಾವು ನೋಡೋಣ, ದುಡ್ಡು ಮಾಡ್ಕೊಂಡು ನಾವು ಇಟ್ಕೊಳ್ಳೋಣ. ಇವತ್ತಿನ ದಿನ ನಂಗೆ ಹುಷಾರಿಲ್ಲ ಅಂದರೆ ಖರ್ಚು ಬೇಡ ನನ್ನ ಗಂಡ ಯಾವಳು ಯಾವನು ಬಂದು ಮಾಡಲ್ಲ. ಗೈಸ್, ಲಿಟ್ರಲಿ ನಾನು ಹೇಳಿರಲಿಲ್ಲ, ನಾನು ಡೆಲಿವರಿಗೆ ಅರ್ಧ ಅರ್ಧ ಅಮೌಂಟ್ ಹಾಕ್ತೀವಿ ನಾನು ಪ್ರಮೋದ್ ಅಂತ ಹೇಳಿದ್ದೆ ನಾನು ವೀಡಿಯೋದಲ್ಲಿ. ಕಂಪ್ಲೀಟ್ ದುಡ್ಡು ಪ್ರಮೋದ್ ಅವರೇ ಹಾಕಿರೋದು. ನನ್ನ ಹತ್ರ ಸಿಂಗಲ್ ರುಪಿನೂ ನನ್ನ ಹತ್ರ ಈಸ್ಕೊಂಡಿಲ್ಲ ಗೈಸ್. ನಮ್ಗೆ ಯಾರು ಯಾರೂ ಒಂದು ರೂಪಾಯಿನೂ ಹೆಲ್ಪ್ ಮಾಡಿಲ್ಲ. ಪ್ರತಿ ಒಂದಕ್ಕೂ ಟಿಲ್ ನಾನು ಮದುವೆ ಆಗ್ತಾವಿಂದ ಇಲ್ಲಿವರೆಗೂ ನಂಗೆ ಪ್ರಮೋದೇ ನೋಡ್ಕೊಂಡಿರೋದು. ಅಪ್ಪುದ್ರಲ್ಲೂ ಅವರೇ ನೋಡ್ಕೊಂಡಿದ್ದು. ದುಡ್ಡಿಂದ ಯಾರನ್ನೂ ಅಳಿಬೇಡಿ ಅಷ್ಟೇ. ಸತ್ತಾಗ ಏನೂ ಎತ್ಕೊಂಡೋಗಲ್ಲ, ತೊಗೊಂಡೋಗೋದು ಪ್ರೀತಿ ವಿಶ್ವಾಸ ಅಷ್ಟೇ. ನನ್ನ ನಾಲ್ಕು ಜನ ನಾನು ಸಂಪಾದನೆ ಮಾಡಿದ್ದೀನಿ. ನಾನು ಇವತ್ತು ಸತ್ರೂ ನನಗೆ ಆ ಪ್ರೀತಿ ವಿಶ್ವಾಸ, ನಿಮ್ಮ ಪ್ರೀತಿ ವಿಶ್ವಾಸ ವಾಸನೆ ನನ್ನ ಜೊತೆ ಬರೋದು ಅಷ್ಟೇ. ದುಡ್ಡಿಗೆ ಎಕ್ಸ್ಪೆಕ್ಟ್ ಮಾಡೋರು ನಮಗೆ ಬೇಡ. ಸೊ ಅದಕ್ಕೆ we decided, ನಾನು ಏನೋ ಒಂದು ಡಿಸೈಡ್ ಮಾಡಿದ್ದೀನಿ. ಇನ್ನು ಮುಂದೆ ಕಂಪ್ಲೀಟ್ ವೀಡಿಯೋನೇ ಚೇಂಜ್ ಇರುತ್ತೆ, ವಾತಾವರಣನೇ ಚೇಂಜ್ ಇರುತ್ತೆ. ಏನು ಎತ್ತ ಅಂತ ನಾನು ಕಂಪ್ಲೀಟ್ ಅದು ಎಲ್ಲ ಆದಮೇಲೆ ನಾನು ಹೇಳ್ತೀನಿ. ಪ್ರಮೋದ್ಗೆ ಹೇಳ್ಬಿಟ್ಟಿದ್ದೀನಿ, ನೀನು ಯಾರು ಯಾವುದೇ ರೀತಿ ಸಿಂಗಲ್ ರುಪಿನೂ ನೀನು ಹೆಲ್ಪ್ ಮಾಡೋಕ್ಕೆ ಹೋಗಬೇಡ, ಇಷ್ಟು ದಿನ ಮಾಡಿರೋದೇ ಸಾಕು, ಮುಗೀತು. ಅವ್ರ ಕಷ್ಟದಲ್ಲಿದ್ದಾಗ ನಾವು ಆದ್ವಿ, ನಮ್ಮ ಕಷ್ಟದಲ್ಲಿ ನಮ್ಗೆ ಯಾರೂ ಆಗ್ತಿಲ್ಲ ಅಂದಮೇಲೆ ನಮ್ಗೆ ಅವರ ಅವಶ್ಯಕತೆ ಬೇಡ. ನನ್ನ ಪಾಲಿಗೆ ಎಲ್ಲರೂ ಸತ್ತೋದ್ರು ಇವತ್ತಿನ ದಿನ ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ನನಗಿರೋದೇ ನನ್ನ ಸಬ್ಸ್ಕ್ರೈಬರ್ಸು, ನನ್ನ ವ್ಯೂವರ್ಸ್ಗಳು ಅಷ್ಟು ಬಿಟ್ಟರೆ ಇನ್ಯಾರೂ ಇಲ್ಲ ನನಗೆ. ಸಿಕ್ಕಾಪಟ್ಟೆ ನೋವು ಆಗ್ತಾ ಇದೆ ಗೈಸ್. ಅದಕ್ಕೆ ನಾನು ವಿಡಿಯೋದಲ್ಲಿ ಹೇಳ್ಕೊತಾ ಇದ್ದೀನಿ ಹೊರತು ಏನೂ ಇಲ್ಲ. ಯಾರ ಹತ್ರನೂ ಹೇಳ್ಕೊಂಡು ಇಷ್ಟು ದಿನ ನೋವು ಅನುಭವಿಸ್ದೆ, ಬಟ್ ನನಗೆ ನಾಟಕದ ವಿಡಿಯೋ ನಂಗೆ ಮಾಡೋಕ್ಕೆ ಬರಲ್ಲ. ಇಷ್ಟು ದಿನ ನಾನು ಏನು ರಿಯಲ್ ತೋರಿಸ್ಕೊಂಬಂದೆ ನನ್ನ ವೀಡಿಯೋದಲ್ಲಿ ಅದೇ ಹೇಳಬೇಕು ಅಂದ್ಬಿಟ್ಟು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ತೋರಿಸ್ತೀನಿ ಇನ್ಮೇಲೆ ನನ್ನ ಆಟಗಳನ್ನ. ಎಲ್ಲರೂ ನನ್ನ ಪಾಲಿಗೆ ಸತ್ತೋದ್ರು ಗೈಸ್ ಅಷ್ಟೇ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನೀವೇ ನನ್ನ ಫ್ಯಾಮಿಲಿ ಅಂತ.
ಖಂಡಿತ ಬೆಡ್ ರೆಸ್ಟಲ್ಲಿ ಇರ್ತೀನಿ. ಪ್ರಮೋದ್ ಅವ್ರು ನಂಗೆ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಇಲ್ಲ, ಇನ್ಮೇಲೆ ಕೆಲಸ ಮಾಡಲ್ಲ, ತಣ್ಣೀರು ಮುಟ್ಟಲ್ಲ ನಾನು. ಚೆನ್ನಾಗಿ ಬಾಣಂತನ ಮಾಡಿಸ್ಕೊತೀನಿ. ಇವರೇ ಹೇಳಿದ್ದಾರೆ ಮಾಡ್ತೀನಿ ಅಂತ. ಇವ್ರ ಹತ್ರನೇ ಮಾಡಿಸ್ಕೊಂಡು ರೆಸ್ಟ್ ಮಾಡ್ತೀನಿ. Because ನಂಗೆ ಆಗ್ತಾ ಇಲ್ಲ, ನನಗೆ ಗೊತ್ತಾಗ್ತಾ ಇದೆ ನನ್ನ ಬಾಡಿಗೆ ಆಗಲ್ಲ, ಕಷ್ಟ ಆಗ್ಬಿಡುತ್ತೆ. ಮುಂದೆ ನನ್ನ ಮಕ್ಕಳನ್ನೇ ನೋಡ್ಕೊಳ್ಳೋರು ಯಾರೂ ಇರಲ್ಲ. ನಾನೇ ನೋಡ್ಕೋಬೇಕು ಅಂದರೆ ನಾನು ಇವಾಗ ಚೆನ್ನಾಗಿ ಬಾಣಂತನ ಮಾಡಿಸ್ಕೋಬೇಕು. ಮತ್ತು ನನಗೆ ತಲೆ ಸುತ್ತು ಬೇರೆ, ನನಗೆ ಜಾಸ್ತಿ ಮಾತಾಡೋಕ್ಕೂ ಹೋಗಲ್ಲ, ಕೂರೋಕ್ಕೂ ಆಗ್ತಾಯಿಲ್ಲ. ಆ್ಯಂಡ್ ನೋಡ್ತೀನಿ, ಟ್ರೈ ಮಾಡ್ತೀನಿ. ಡೈಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದ್ರೂ two days once ಹಾಕೋಕ್ಕೆ ಟ್ರೈ ಮಾಡ್ತೀನಿ.
Two days once ಅದು ಹಾಕಕ್ಕೆ ಟ್ರೈ ಮಾಡ್ತೀವಿ.
ಇನ್ಮೇಲೆ ಡೈಲಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಆ್ಯಂಡ್ ಬೇಜಾರು ಕೂಡ ಆಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Appu, ಬಾಯ್ ಮಾಡು.